ಗುಂಜಾಳಿಯಿಂದ ಇಡಪನೂರುವರೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾಡಿದ ರಸ್ತೆ ಇದುವರೆಗೂ ಸಾಕಷ್ಟು ಜನ ಶಾಸಕರು ಸಚಿವರಾದರೂ ಕೂಡ ಯಾರೂ ಅಭಿವೃದ್ಧಿ ಮಾಡದ ರಸ್ತೆ ಗುರುತಿಸಿ ಏಳು ಕೋಟಿ ವೆಚ್ಚದ ಕಾಮಗಾರಿಗೆ ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ಚಾಲನೆ ನೀಡಿದರು. ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರು ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ರವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಗುಂಜಾಳಿ ಗ್ರಾಮದ ಶ್ರೀ ಮಾತಾ ಮಾರಮ್ಮ ದೇವಿ ಆಶೀರ್ವಾದವನ್ನ ಪಡೆದುಕೊಂಡ ಶಾಸಕರು ಈ ಸಂದರ್ಭದಲ್ಲಿ ಗುಂಜಾಳಿ ಗ್ರಾಮದಿಂದ ಇಡಪನೂರು ಗ್ರಾಮದವರೆಗೆ ಏಳು ಕೋಟಿ ರೂಪಾಯಿ ವೆಚ್ಚದಡಿಯಲ್ಲಿ ಬಿಟಿ ರಸ್ತೆ ಪಿಡಬ್ಲ್ಯೂಡಿ ಇಲಾಖೆ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು. ಶಾಸಕರು ಈ ಸಂದರ್ಭದಲ್ಲಿ ಮಾತನಾಡಿದರು. ಪ್ರತಿ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನಮ್ಮ ಕರ್ತವ್ಯ. ಅದೇ ರೀತಿಯಾಗಿ ಒಳ್ಳೆಯ ಗುಣಮಟ್ಟದ ರಸ್ತೆ ನಿರ್ಮಿಸಿಕೊಡಬೇಕು. ನಮ್ಮ ಭಾಗದ ರೈತರಿಗೆ ನೀರಾವರಿ ಸೌಲಭ್ಯವನ್ನು ನೀಡುವುದು ನಮ್ಮ ಮೊದಲ ಆದ್ಯತೆ ಅಂತ ಹೇಳಿದರು. ತುಂಗಭದ್ರಾ ನದಿಯಿಂದ ಏತ ನೀರಾವರಿ ಮೂಲಕ ಗುಂಜಾಳಿ ಕೆರೆಯ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಕೆರೆ ತುಂಬಿಸುವ ಯೋಜನೆಗಳಿಗೆ ಒಂದು ನೂರ ನಲವತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಅಡಿಯಲ್ಲಿ ಕಾಮಗಾರಿ, ತುಂಬ ತುಂಗಭದ್ರಾ ನದಿಗೆ ಅಡಲಾಗಿ ಚಿಕ್ಕ ಮಂಚಾಲಿ ಹತ್ತಿರ ಬ್ರಿಡ್ ಬ್ರಿಡ್ಜ್ ಕಮ್ ಬ್ಯಾರೇಜ್ ಒಂದು ನೂರ ಐವತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಅಡಿಯಲ್ಲಿ ಕಾಮಗಾರಿಯ ಅಡಿಗಲ್ಲು ಸಮಾರಂಭ ನೆರವೇರಿಸಲಾಗುವುದು ಅಂತ ಹೇಳಿದರು. ಕೃಷ್ಣಾ ನದಿಯಿಂದ ಬಂಗಾರಪ್ಪ ಕೆರೆ ತುಂಬಿಸುವ ಏತ ನೀರಾವರಿ ಯೋಜನೆಯು ರೈತರಿಗೆ ಕುಡಿಯುವ ನೀರಿಗೆ ಅನುಕೂಲವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರುಗಳು ಮಲ್ಲಿಕಾರ್ಜುನ ಗೌಡ, ಉಮೇಶ್ ಪಾಟೀಲ್, ನಾಗೇಂದ್ರಪ್ಪ, ಜಾಫರ್ ಅಲಿ ಪಟೇಲ್, ಶಿವಪ್ಪ ನಾಯಕ್, ಊರಿನ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ಅಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಗುಂಜಳ್ಳಿಯಿಂದ ಇಡಪನೂರಿಗೆ ಹೋಗುವಂತ ರಸ್ತೆಯನ್ನ ಸುಮಾರು ಏಳು ಕೋಟಿ ರೂಪಾಯಿಗಳನ್ನ ಇವತ್ತು ಬಹಳ ವರ್ಷಗಳಿಂದ ತಲಮಾರಿ ಮತ್ತು ಮಿರ್ಜಾಪುರು, ಇಡಪನೂರು ಮತ್ತು ಗುಂಜಳ್ಳಿಗೆ ಬರುವಂತ ಸಂಪರ್ಕಕ್ಕೆ ಮತ್ತು ಗುಂಜಳ್ಳಿಯಿಂದ ಎಲ್ಲ ರೈತಾಪಿ ವರ್ಗದವರಾಗಿರ್ಬೋದು ಮತ್ತು ಆ ಕಡೆ ಊರುಗಳಿಗೆ ಹೋಗೋದಕ್ಕೆ ಒಳ್ಳೆಯ ರಸ್ತೆಯನ್ನ ಆಗ್ಬೇಕಾಗಿತ್ತು. ಹಾಗಾಗಿ ಬಹು ದಿನಗಳಿಂದ ಬೇಡಿಕೆ ಇರುವಂತ ರಸ್ತೆಯನ್ನ ಇವತ್ತು ಏಳು ಕೋಟಿ ರೂಪಾಯಿಗಳ ರಸ್ತೆಯನ್ನ ಇವತ್ತು ಈಗಾಗಲೇ ಟೆಂಡರ್ ಆಗಿದೆ.
ಹಾಗಾಗಿ ಇವತ್ತು ಅಡಿಗಲ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಹದಿನೈದು ಸಿಡಿಗಳು ಬರ್ತಾವೆ. ಹದಿನೈದು ಸಿಡಿಗಳು ಮತ್ತು ಒಳ್ಳೆಯ ರಸ್ತೆಯನ್ನ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಒಳ್ಳೆಯ ಗುಣಮಟ್ಟದ ರಸ್ತೆಯನ್ನ ಮಾಡಿಕೊಡ್ಬೇಕು. ಯಾಕಂದ್ರೆ ಒಂದು ಸಾರಿ ರೋಡ್ ಮಾಡಿದ್ರೆ ಸುಮಾರು ಒಂದು ಹತ್ತು ವರ್ಷಗಳನ್ನಾದ್ರೂ ಆ ರೋಡು ಹಾಳಾಗದ ರೀತಿಯಲ್ಲಿ ಅದನ್ನ ಮಾಡುವಂತದಕ್ಕೆ ಗುಣಮಟ್ಟವನ್ನ ಕಾಪಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈಗಾಗಲೇ ಗುಂಜಳ್ಳಿ ಗ್ರಾಮಕ್ಕೆ ಏನು ನಾವು ಕ್ರ- ಆ ತುಂಗಾಭದ್ರಾ ನದಿಯಿಂದ ಈಗಾಗಲೇ ಲಿಫ್ಟ್ ಇರಿಗೇಷನ್ ಅನ್ನ ನೂರ ನಲವತ್ತೆಂಟು ಕೋಟಿ ರೂಪಾಯಿಗಳನ್ನ ಈಗಾಗಲೇ ಟೆಂಡರ್ ಆಗಿ ವರ್ಕ್ ಅನ್ನ ಸ್ಟಾರ್ಟ್ ಆಗಿದೆ. ಮತ್ತು ಬ್ರಿಡ್ಜ್ ಕಮ್ ಬ್ಯಾರೇಜ್ ಕೂಡ ಈಗಾಗಲೇ ಟೆಂಡರ್ ಆಗಿದೆ. ಇದು ಇವೆಲ್ಲವನ್ನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರ ನೇತೃತ್ವದಲ್ಲಿ ಆದಷ್ಟು ಜಲ್ದಿ ಒಂದು ಅವ್ರನ್ನ ಕರೆಸಿ ಆ ಕಾರ್ಯಕ್ರಮಗಳನ್ನ ಅಡಿಗಲ್ಲು ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನ ಕೂಡ ನಮ್ಮ ಕ್ಷೇತ್ರದಲ್ಲಿ ಮಾಡುವಂತಿದೆ ಈಗಾಗಲೇ. ಮತ್ತು ಹಾಗಾಗಿ ಇವತ್ತು ರಸ್ತೆಗಳು ಬಹಳಷ್ಟು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ರಸ್ತೆಗಳನ್ನ ಕೂಡ ಇನ್ನ ಮಾಡುವಂಥದ್ದಿದೆ. ಹಾಗಾಗಿ ಒಟ್ಟಾರಾಗಿ ಸೇರಿ ಎಲ್ಲ ಸಮಗ್ರ ಅಭಿವೃದ್ಧಿಗಳ ಜೊತೆಗೆ ರೈತಾಪಿ ವರ್ಗಕ್ಕೆ ನೀರಾವರಿ ಸೌಲಭ್ಯಗಳನ್ನ ಕೊಡಬೇಕಂತ ಉದ್ದೇಶದಿಂದ ಹಲವಾರು ಪ್ರಾಜೆಕ್ಟ್ಗಳನ್ನ ಈಗ ನಾವು ಮಾಡ್ತಾ ಇದ್ದೀವಿ. ಆದಷ್ಟು ಒಂದು ವರ್ಷ, ಎರಡು ವರ್ಷದಲ್ಲಿ ಜನರಿಗೆ ಆದಷ್ಟು ಎಲ್ಲ ಪ್ರಾಜೆಕ್ಟ್ಗಳನ್ನ ನೀರನ್ನ ತಲುಪುವಂತ ನಿಟ್ಟಿನಲ್ಲಿ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ.